ನೀ ಏನ್ ಮಾಡೋದು ಬೇಕಾಗಿಲ್ಲಪ್ಪ, ನಿನ್ನ ಕೆಲಸ ಏನೂ ಇಲ್ಲ ಬಹಳ. ಏನ್ ಮಾಡು ಅಂತಂದ್ರ ಎಲ್ಲಾನು ಪರಮಾತ್ಮಂದೈತೆ ಅಂದ್ಬಿಡು. ಏನನ್ಬೇಕು? ಎಲ್ಲಾನು ನಾವು ಹಂಗ ಅನ್ನಂಗಿಲ್ಲ, ಎಲ್ಲಾನು ಪರಮಾತ್ಮನ ಮೇಲೆ ಹಾಕಂಗಿಲ್ಲ ನಾವು. ಯಾವ್ದು ನಮ್ಮ ಪರಮಾತ್ಮನ ಮೇಲೆ ಹಾಕ್ತಿವಿ ಗೊತ್ತೇನ್ರಿ? ಏನ್ರಿ ಕೆಟ್ಟಾಗಿರ್ಬೇಕು, ಏನ್ರಿ ಏನ್ರಿ ಕೆಟ್ಟಾಗಿರ್ಬೇಕು, ಏನಾರೇ ಲಕ್ಷ ಅದೆಲ್ಲ ಪರಮಾತ್ಮನ ಮೇಲೆ ಹಾಕ್ತಿವಿ. ಚಲೋದ್ ಮಾಡಿದ್ದೆಲ್ಲ ಏನಂತೀವ? ನಾನೇ ಮಾಡೀನಿ ಎಲ್ಲ ದೇವ್ರ ಆಟ್ರಿ, ನಾ ಏನ್ ಮಾಡ್ಬೇಕಂತ ಆಗ್ಲಿಲ್ರಿ, ಅದು ಏನ್ ದೇವ್ರ ಆಟೋ ಏನ್ ಕತ್ತೇನೋ ಅಂತಿರಿಲ್ಲ. ಅದು ಕೈ ತಪ್ಪಿ ಆತ್ರಿ, ಎಲ್ಲ ದೇವ್ರ ಲೀಲಾ ರೀ ಅದ. ಅಯ್ಯ ಅವ್ನ್ದ ಯಾಕೆ ಲೀಲಾಕತ್ತಿ, ನೀ ಮಾಡಿದ್ ಲೀಲಾ ಐತೆ ಅದು. ಹಾ ದೇವ್ರ ಲೀಲಾ ರೀ ಅದು, ದೇವ್ರ ಆಟ್ರಿ, ನಾರ ಏನ್ ಮಾಡ್ಲಿ ಆಯ್ತ್ರಿ, ಅದೊಂದು ಕಪ್ಪಿ ಕೈ ತಪ್ಪಿ ಆತ್ರಿ, ದೇವ್ರ ಮೇಲೆ ಹಾಕ್ತಿವಿ ನಾವು. ಕೆಟ್ಟದ್ದನ್ನ ದೇವ್ರ ಮೇಲೆ ಹಾಕ್ತಿವ, ಚಲೋದನ್ನ ಒಬ್ಬ ಒಂದ್ ಆಕಳ ಕೊಂದ, ಏನ್ರಿ ಆಕಳ ಕೊಂದ. ಅವ ಅಂದ, ಈ ಕೈಗೆ ಅಧಿದೇವತೆ ಯಾರು ಅಂದ್ರ ಇಂದ ಇಂದ್ರ. ಅವ ಅಂದ, ನಾ ಏನ್ ಕೊಂದಿಲ್ಲ, ಕೈಗೆ ಅಧಿದೇವತೆ ಯಾರದಾರ? ಇಂದ್ರದಾನ. ಅದಕ್ಕಾಗಿ ಈ ಕೈ ಅಧಿದೇವತೆ ಇಂದ್ರದಾನಲ್ಲ, ಈ ಕೈ ಮಾಡಿದ ಪಾಪ ಇಂದ್ರಗ್ ಹತ್ಲಿ ಅಂದ ತವ ಪುಣ್ಯಾತ್ಮ. ಇಂದ್ರ ಅಂದ್ರ ಗಾಬರಿ ಆಗ್ಬಿಟ್ಟವ, ಅಲ್ಲ ಇವನ ಅಂದವ, ಮಾಡ್ಲಾರ ಪಾಪ ನಾ ಯಾಕೆ ತಲೆಗೆ ಹಾಕೊಲ್ಲೆ ಅಂದವ. ಒಂದು ದಿನ ಇಂದ್ರ ವೇಷ ಮರಸ್ಕೊಂಡು ಬಂದವನ ತಿಕ್ಕ, ಬೇರೆ ವೇಷದೊಳಗೆ ಬಂದ. ಹೊಲದಾಗ ನಿಂತಿತ್ರಿ ಅದು ಆಸಾಮಿ. ಬಾಳಿ ಕಬ್ಬ ತೆಂಗ ಎಲ್ಲ ಥರ ದ್ರಾಕ್ಷಿ ಎಲ್ಲ ಥರ ಹಣ್ಣ ಹಂಪಲ ಇದ್ದವು. ಅವ ಅಂದ, ನಮಸ್ಕಾರ ರೀ ಯಜಮಾನ್ರ, ನಮಸ್ಕಾರ ಬರ್ರಿ ಅಂದ್ರು. ಇದನ್ನ ಯಾರು ಮಾಡ್ಯಾರ್ರಿ? ಇದೆಲ್ಲ ನಾನೇ ಮಾಡೀನ್ರಿ ಅಂದವ. ಏನ್ರಿ ಅದೇ ಕೈಲೇ ಯಾ ಅದು ಹೆಂಗೆ ಮಾಡಿದ್ರಿ? ಇವೇ ಕೈಲೇ ಮಾಡೀನ್ರಿ, ಇವೇ ನನ್ನುವ ಕೈಲೇ ಮಾಡೀನಿ. ಕಬ್ಬು ಯಾರು ಹಚ್ಚಾರಿ? ನಾನೇ ಹಚ್ಚೀನ್ರಿ. ದ್ರಾಕ್ಷಿ ಯಾರು ಹಚ್ಚಾರಿ? ಇವೇ ಕೈ ಹಚ್ಚಾವ್ರಿ. ಹಣ್ಣಿನ ಗಿಡ ಯಾರು ಹಚ್ಚಾರಿ? ನಾನೇ ಹಚ್ಚೀನ್ರಿ. ಬಾಳೆ ಗಿಡ ಯಾರು ಹಚ್ಚಾರ್ರಿ? ನಾನೇ ಹಚ್ಚೀನ್ರಿ. ಹಾಂ ಎಲ್ಲ ಥರ ನಾ ನೀರು ಹೆಂಗೆ ಬಿಡ್ತೀರಿ? ನಾನೇ ಹಾ ನಾನೇ ಬಿಡ್ತೀನಿ ರೀ ನೀರು. ನಾ ನೀರು ಬಿಟ್ಟನತ್ತ ಇಷ್ಟು ಚಲೋ ಆಗ್ಯದ್ರಿ. ಎಲ್ಲ ಥರ ನಾನೇ ಮಾಡೀನಿ, ಇವ ಕೈಯಿಂದ ಮಾಡೀನಿ. ಅವಾಗ ಅವ ಅಂದತ್ತ, ಎಲ್ಲ ಕೈ ಎಲ್ಲಾನು ಏನು ಮಾಡಿ ಇದ ಕೈಯಿಂದ ಮಾಡಿ ಇಲ್ಲ, ನೀನ ಮಾಡಿ ಇಲ್ಲ ಇದನ್ನೆಲ್ಲ, ಮತ್ತು ಯಾವ ಕೈಯಿಂದ ಇದನ್ನೆಲ್ಲ ಮಾಡಿ ಆಕಳನು ಇದ ಕೈಲೇ ಕೊಂದಿರ್ಬೇಕಲ್ಲ ಅನ್ನೋ. ಅಂದ್ರೇನು, ಚಲೋದು ಮಾಡಿದ್ರ ನಾ ಮಾಡಿ ಅನ್ನೋದು, ಕೆಟ್ಟದ್ ಮಾಡಿದ್ರ ನಾವು ಇಂಥ ವಿಚಿತ್ರ ಅದೀವಿ. ಹಂಗಲ್ಲ, ಎಲ್ಲಾನು ಅವನ ಮೇಲನ ಬಿಡ್ಬೇಕತ್.
ಚಲೋದು ಕೆಟ್ಟದ್ದನು ಪರಮಾತ್ಮಗ ಆಧೀನದಾಗ ಬಿಟ್ಟು ಬಿಡಬೇಕು. ಏನ್ ಯಾಕಾಗಲಿಪ್ಪ, ಎಲ್ಲ ನಿಂದ ಪರಮಾತ್ಮ. ಒಳ್ಳೇದರ ಮಾಡು, ಕುಂಬಳಕಾಯಿ ಕುಡುಗೋಲ ನಿನ್ನ ಕೈಯಾಗ ಕೊಟ್ಟೀನಿ, ನೀ ಏನ್ ಮಾಡು? ಏನಂತೀರಿ ನೀವು? ಅಡ್ಡರ ಕೊಯ್ಯ ಉದ್ದರ ಎರಡು ನಿನ್ನ ಕೈಯಾಗದ. ಹಂಗ ನನ್ನ ಜೀವನ ತನು ಮನ ಧನ ವಾಣಿ ಎಲ್ಲಾನು ನಿನಗ ಅರ್ಪಣಾ ಮಾಡಿ ನೀವು ಪರಮಾತ್ಮ, ನೀ ಏನ್ ಮಾಡ್ತೀವೋ ಮಾಡ ಅನ್ಬೇಕು. ಹಂಗ ಪರಮಾತ್ಮನ ಮ್ಯಾಲ ನಾವು ಭರೋಸೆ ಇಟ್ಟು, ಪರಮಾತ್ಮನ ಮ್ಯಾಲನ ನಾವು ಅವನ ಮ್ಯಾಲ ನಂಬಿಕೆ ಇಟ್ಟ ಎಲ್ಲಾನು ಅವನ ಮ್ಯಾಲ ಹಾಕಿದೀವಿ ಅಂತಂದ್ರ ಪರಮಾತ್ಮ ತಾನೇ ಮಾಡೇ ಮಾಡ್ತಾನ. ಹೇಳ್ತಾರ, ಶಿವನ ನಡೆಸಿತ್ತು ಭಕ್ತಿ, ಶಿವನ ನುಡಿಸಿತ್ತು ಭಕ್ತಿ, ಶಿವನ ಕುಣಿಸಿತ್ತು ಭಕ್ತಿ. ಈ ಭಕ್ತಿ ಏನ್ ಮಾಡ್ತದಂದ್ರಿ, ನಿರಾಕಾರನಾಗಿರತಕ್ಕಂತಹ ನಿರ್ಗುಣನಾಗಿರ್ತಕ್ಕಂತಹ ಪರಮಾತ್ಮ ಸಗುಣ ಸಾಕಾರನಾಗಿ ಬಂದ ಭಕ್ತನ ಭಕ್ತಿಗೆ ಒಲದ ಅವನ ಮುಂದೆ ಅವ ಹೇಳಿದಂಗೆ ಕೇಳಾಕ ಮಾಡ್ತದತ್ರಿ. ಯಾವ್ದ್ರಿ? ಸಮರ್ಪಿತವಾಗಿರ್ತಕ್ಕಂತಹ ಭಕ್ತಿ, ಅನನ್ಯವಾಗಿರತಕ್ಕಂತಹ ಶರಣಾಗತಿ. ಹೇಳ್ತಾರೆ, ಅನನ್ಯಾಶ್ಚಿಂತೆಯಂತೋ ಮಾಂ ಯೇ ಜನ ಪರ್ಯುಪಾಸತೆ ತೇಷಾಂ ನಿತ್ಯಾಭಿಯುಕ್ತಾನಾಂ ಯೋಗಕ್ಷೇಮಂ ವಹಾಮ್ಯಹಂ. ನೋಡ್ರಿ, ಯಾರು ಅನನ್ಯವಾಗಿ, ಅನ್ಯಾನ್ಯವಾಗಿ ಅಲ್ಲ, ಅನನ್ಯವಾಗಿ. ನಾವು ಹೆಂಗ ಅಂತಂದ್ರೆ ಗುಡಿಗೆ ಬಂದ್ರೆ ಗುಡಿ ಹಂಗಿರ್ತೀವಿ, ಹೋಟೆಲ್ಗೆ ಹೋದ್ರೆ ಹೋಟೆಲ್ದಂಗೆ ಇರ್ತೀವಿ, ಮನೆಗೆ ಹೋದ್ರೆ ಹೆಂಡ್ರ ಮಕ್ಕಳಂಗ. ನಮ್ಮ ಮನಸ್ಸು ಏನೈತ್ರಿ? ಒಂದ್ ನಮೂನಿ ನೀರಿದ್ದಂಗ್ರಿ ನಮ್ಮದು. ಗಿಂಡ್ಯಾಗ ಹಾಕ್ರಿ ಗಿಂಡಿ ಹಾಕಾರ, ಕೊಡದಾಗ ಹಾಕಿದ್ರಿ ಕೊಡದ ಹಾಕಾರ, ಯಾಕ್ರಿ ಚರಿಗ್ಯಾಗ ಹಾಕಿದ್ರಿ ಚರಿಗೆ ಹಾಕಾರ. ಹಂಗ ಮನಿಗೆ ಹೋದ್ರೆ ಹೆಂಡ್ರು ಮಕ್ಕಳು, ಮಠಕ್ಕೆ ಬಂದ್ರ ನಿಮ್ದ ರೀ ಅವ್ವ ಏನ್ರಿ ಎಲ್ಲ ನಿಮ್ದ ಐತೆ ಅನ್ನೋದು. ಗುಡಿಗೆ ಬಂದ್ರಪ್ಪ ಪರಮಾತ್ಮ ನಿಂದ ಐತೆ ಅನ್ನೋದು. ಆ ಬಲ್ವಿ ಮೇಷಾಗ ಹೋದ್ರೆ ಎಲ್ಲ ಹನುಮಂತೇವ್ರ ನಿಂದ ಆಟ ಐತೆ ಅನ್ನೋದು. ಮನಿಗೆ ಹೋಗಿ ಅವ್ವ ತಾಯಿ ನಿಂದ ಆಟ ಅನ್ನೋದು ಅಕ್ಕಿಗೆ. ಯಾರಿಗೆ? ಗುಡಿಯಾಗ ಹನುಮಂತೇವ್ರ ಆಟ ಅನ್ನೋದು. ಮನಿಗೆ ಹೋಗಿ ಅಂಜನಾದೇವಿ ತಾಯಿ ನಿಂದ ಆಟವ ಎಲ್ಲ ನೀನ್. ಹ ಅಲ್ಲಿ ಹೋಗಿ ಅಲ್ಲಿ ಹಂಗ ಇಲ್ಲಿ ಬಂದ ಭಾಳ ವಿಚಿತ್ರ ರೀ. ಪ್ರಸಂಗ ಹೆಂಗ್ ಬರ್ತದ ನೋಡ್ರಿ, ಹಂಗ ಬದಲಿಸಿ ಬಿಡ್ತೀವ್ರಿ ನಾವೆಲ್ಲ. ಉಸುರು ಒಳ್ಳೆ ಹಂಗ ನಮ್ಮ ಭಕ್ತಿ. ಯಾಕ್ರಿ ಕಲರ್ ಚೇಂಜ್ ಮಾಡ್ತದತ್ತ. ಮನ್ಯಾಗ ಹೋಗಿ ಒಂದ್ ನಮೂನಿ ಬ್ಯಾರೇನೆ ಇರ್ತದ. ಹಾ ಇಲ್ಲಿ ಬಂದ್ ಒಂದ್ ನಮೂನಿ ಬ್ಯಾರೇನೆ ಇರ್ತೈತಿ. ಇಲ್ಲಿ ಬಂದಾಗ ಏನ್ ಭಾರಿ ಏನಿಲ್ಲ ಇಲ್ಲಿ ಪ್ರಪಂಚದಾಗ ಅನಸ್ತತಿ. ಯಾಕ್ರಿ ಏನಿಲ್ಲ ಇಲ್ಲಿ ಪ್ರಪಂಚದಾಗ, ಏನಾರ ಒಟ್ಟು ಉಳ್ದದಲ್ಪ ಆಯುಷ್ಯ. ಇದ್ದ ಆಯುಷ್ಯದಾಗ ದೇವ್ರು ಒಲ್ಮೆ ಮಾಡ್ಕೋಬೇಕು, ಏನೋ ಒಂದ್ ಮಾಡ್ಬೇಕು, ಪೂಜಾರ ಮಾಡ್ಬೇಕು, ಪಾಠ ಮಾಡ್ಬೇಕು, ಶರಣರ ಸಂಘ ಮಾಡ್ಬೇಕು, ಏನೋ ಒಂದ್ ಒಳ್ಳೆ ಪುಸ್ತಕ ಓದ್ಬೇಕು, ಧರ್ಮದ ದಾರಿಯೊಳಗ ನಡಿಬೇಕು ಅಂತೇಳಿ ಇಲ್ಲಿದ್ದಾಗ ಅನಸ್ತದ. ಹೊರಗೆ ಹೋದ ಕೂಡ್ಲೆ ನಡಿ ಮಾರಾಯಣ, ನಾಳೆಗೆ ಡ್ಯೂಟಿಗೆ ಹೋಗ್ಬೇಕು. ಹಾಂ, ನಿನ್ನೆ ವರ್ಕ್ ಇವತ್ತು ವರ್ಕ್ ಸರಿಯಾಗಿಲ್ಲ, ನಾಳೆಗೆ ನಮ್ಮ ಸರ್ ಬಂದು ಏನಂತಾರೋ ಏನು ಗೊತ್ತಿ, ಮತ್ತು ಚಾಲೂನ. ಹಾಂ, ಮನೆಗೆ ಶಾಂತಿ ತೊಗೊಂಬ ಅಂದಿಲ್ಲ ನಾನು ಹೆಂಡ್ತಿ, ಹಾಂ ಒಯ್ದಿಲ್ಲ, ಏನು ಅಂತದೋ ಏನೋ ನಮ್ಮ ಹೆಂಡ್ತಿ, ಅಲ್ಲಿ ಚಾಲೂನ ಆತ್ ನೋಡ್ರಿ. ಸಮರ್ಪಣಾ ಭಾವನಾ ಇಲ್ಲ ನಮಗೆ, ಆದದ್ದಾಗ್ಲಿ ಅನ್ನುವಂಥ ಸಮರ್ಪಣಾ ಭಾವನಾ ನಮಗಿಲ್ಲ. ಮರೆತು ಮಾಡಂಗಿಲ್ಲ ನಾವು. ನಾವು ಪರಮಾತ್ಮನನ್ನ ಮರೆತು ನಮ್ಮ ಮಂದಿ ಸಂಸಾರ ಮಾಡಿದಂಗ ಸಂಸಾರ ಮರೆತು ಪರಮಾರ್ಥ ಮಾಡಿಲ್ಲ ನಮ್ಮ ಮಂದಿ. ಅರೇ ನೀ ಸಂಸಾರ ಮರೆತು ಪರಮಾರ್ಥವನ್ನ ಮಾಡ, ನೀನು ಸಂಸಾರವ ದಂಡಿಗೆ ಒಯ್ದು ಹಸ್ತಾನ. ನಿಮಗೊಂದು ಆಶ್ಚರ್ಯ ಸುದ್ದಿ ಹೇಳ್ತೀನಿ. ಮಹಾರಾಷ್ಟ್ರದೊಳಗೆ ಸಂತ ಚೋಕ್ಯಾಮಿಳೆ ಅಂತ ಹೇಳಿ, ಅವನ ಹೆಸರೇನ್ರಿ? ಚೋಕ್ಯಾಮಿಳೆ ಅಂತ ಹೇಳಿ. ಅಪಾರವಾದ ಭಕ್ತಿ ಪಾಂಡುರಂಗನ ಮೇಲೆ. ಹೆಂಡ್ತಿ ಚೊಚ್ಚಲು ಬಸರು, ಚೊಚ್ಚಲು ಬರಸರ ನಮ್ಮ ಅವನ್ ಕರ್ಕೊಂಬ ಹೋಗಿ ನಾ ಇಲ್ಲೇ ಬಾಣಂತನ ಮಾಡ್ಕೋತನು, ಬಿಟ್ಟು ಆದ್ದೆ ಅಂದ್ರೆ ನಿಮ್ಮ ಮಾತು ನಾನು ಬಿಟ್ಟು ಎಲ್ಲರೂ ಪಾಂಡ್ರಪುರ ದಾರಿ ಹಿಡ್ದೆ ಅಂದ್ರೆ ನಾ ಏನು ಮಾಡ್ಲಿ ಅಂದ್ಲಕ್ಕೆ. ಅಂತ ಮನುಷ್ಯನ ಇದ್ರಿ ಅವ. ಹೋದ್ರ ಅತ್ತ ಬಾಂದ್ರ ಇತ್ತ. ಹ್ಮ್ ಆಯ್ತಂಗ್ರ ಅಂತೇಳಿ ಹೆಂಡ್ತಿ ಅವನು ಅತ್ತಿನ ಕರಿಯಾಕ ಊರಿಗೆ ಹೋದ. ಏನಾತು ಅಂತಂದ್ರ ಹಾದ್ಯಾಗ ಪಾಂಡ್ರಾಪುರ ದಿಂಡೆ ಹೊಂಟಿತ್ರಿ. ಆಷಾಢ ಏಕಾದಶಿಗೆ ಮಂದಿ ಹೊಂಟಿತ್ರಿ. ಎಲ್ಲಿ? ಪಾಂಡುರಂಗ ವಿಠಲ್ ರಾಮಕೃಷ್ಣ ಹರಿ ರಾಮಕೃಷ್ಣ ಹರಿ ಅಂತ ಹೊಂಟಿದ್ರು. ಇವ ಅತ್ತಿ ಮನಿಗೆ ಅತ್ತಿ ಕರ್ಕೊಂಡ್ ಬರಾಕ ಹೋಗ್ತಿ ಹೊಂಟಿನ ಅನ್ನೋದು ಮರ್ತ. ಮನ್ಯಾಗ ತುಂಬು ಗರ್ಭಿಣಿ ಆಗ್ಯಾಳ, ಇಂದ ನಾಳೆ ಆಕಿ ಆಕಿ ಡೆಲಿವರಿ ಆಗ್ತದ, ಆಕಿ ಆಕಿಗೆ ಪ್ರಸವ ವೇದನೆಗಳ ಕಾಣಕತ್ತಾವ, ಆಕಿ ಮಗುವಿಗೆ ಜನ್ಮ ಕೊಡಾಕ ತಯಾರಾಗ್ಯಾಳ, ನನ್ನ ಹೆಂಡತಿಗೆ ತ್ರಾಸ ಆಕತಿ ಅನ್ನೋದು ಮನ್ಯಾಗ ತುಂಬು ಗರ್ಭಿಣಿ ಹೆಂಡತಿದಾಳ, ಆಕಿನ ಬಿಟ್ಟ ಮರ್ತ ಬಿಟ್ಟ. ಏನೇನು ಬಿಟ್ಟ? ಅತ್ತಿ ಕರಿಯಾಕ ಹೋಗುದು ಮರ್ತ ಬಿಟ್ಟ, ಮನ್ಯಾಗ ತುಂಬು ಗರ್ಭಿಣಿ ಅದಾಳ ಅನ್ನೋದು ಮರತ. ಇವ ಏನ್ ಮಾಡಿದ? ದಿಂಡೆ ಜೋಡಿ ಸೇರಿ ಬಿಟ್ರಿ. ದಿಂಡೆ ಜೋಡಿ ಸೇರಿ ಎಲ್ಲಿಗೆ ಹೋದ್ರಿ? ಹೋಗೇ ಬಿಟ್ರಿ. ಅವೇನು ದಿಂಡೆ ಒಂದ್ ದಿನದೋ ಎರಡು ದಿನ ತಿಂಗಳಾನುಗಟ್ಲೆ ಹೋಕ್ಕವ್ರಿ ದಿಂಡೆಗಳು. ಅದು ಅಂದ್ರ ಹೋದ ಇತ್ತಾಗ ಪರಮಾತ್ಮಗ ಚಿಂತೆ ಬಿತ್ತು, ಮೈ ಮರತ್ರಿ, ಸಂಸಾರ ಮರತ, ಹೆಂಡತಿ ಮರತ, ಸಂಸಾರದೊಳಗೆ ಇದು ನನ್ನ ಕರ್ತವ್ಯ ಅಂತ ತಿಳ್ಕೊಂಡಿದ್ದಲ್ಲ, ಆ ಕರ್ತವ್ಯವನ್ನು ಮರೆತ ನನ್ನ ಕರ್ತವ್ಯ ಏನದ ಅಂದ್ರೆ ಭಗವಂತನ ನಾಮಸ್ಮರಣೆ ಒಂದ ನನ್ನ ಕರ್ತವ್ಯ ಅಂತೇಳಿ ತಿಳ್ಕೊಂಡು ಹೋಗಿಬಿಟ್ಟ. ಇತ್ತಾಗ ಪರಮಾತ್ಮಗ ಚಿಂತೆ ಬಿದ್ದ. ಅವ ಏನ್ ಮಾಡಿದ, ಇಂದ ನಾಳೆ ಇಂದ ನಾಳೆ ಇತ್ತಕ್ಕಿದ ಡೆಲಿವರಿ ಆಗುದು. ಅವಾಗ ಪರಮಾತ್ಮ ವಿಠಲ ಪಾಂಡುರಂಗ ಏನು ಮಾಡಿದ ಅಂತಂದ್ರ ಚೋಕ್ಯಾ ಮಿಳಾನ ಅತ್ತಿ ರೂಪದೊಳಗ ಬಂದ, ತಲಿ ಮ್ಯಾಲಿಂತ ಗಂಟು ಹೊತ್ಕೊಂಡ್ ಬಂದ. ನೋಡ್ರಿ, ತುಂಬು ಗರ್ಭಿಣಿ ಆಗ್ಯಾಳ, ಮನ್ಯಾಗ ಒಂದು ಕುಳ್ಳ ಹಚ್ಚಿಲ್ಲ, ಏನ್ ಏನಿಲ್ಲ, ತಿಂಗಳಾನ್ಗಂಟ್ಲೆ ಬಾನಂತನ ಬಡಾ ಬಡಾ ಮನಿಗೆ ಬಂದ. ನೋಡ್ರಿ, ಒಂದು ಕುಳುವಾನ ಆಗಟ್ಟು ಕುಳ್ಳ ಹಚ್ಚಿದತ್ತ. ಯಾರ್ರಿ?
Panduranga. ಆಯ್ತು, ಡೆಲಿವರಿ ದಿನ ಬಂತು. ಅವು ಏನೇನೋ ಬಟ್ಟಿ ಗಿಟ್ಟಿ ಎಲ್ಲ ಚಲೋ ಮಾಡ್ತಾರ ನೋಡ್ರಿ, ಎಲ್ಲ ಬಟ್ಟಿ ಬರೀ ಕೂಡ್ಸ್ಕೊತಾರ. ಅವನ್ನೆಲ್ಲ ಕೂಡಿಸ್ಕೊಂಡ ಡೆಲಿವರಿಗೆ ಬೇಕಾಗಿರುವಂತ ಆಕೆಗೆ ಏನು ಬೇಕಾಗಿರ್ತಕ್ಕಂಥ ಎಲ್ಲ ಸಾಮಾನು ಕೂಡಿಸ್ಕೊಂಡ, ಬಾಣಂತನಕ್ಕೆ ಬೇಕಾಗಿರುವಂತ ಎಲ್ಲ ವಸ್ತು ಕೂಡಿಸ್ಕೊಂಡ, ಹೊರ್ಸ್ಲ ಹೊಸ್ಲ ಅಂತೀರೇನಂತೀರ ಅದು ಹೊಸ್ಲ ಹೊರಸ್ಲ ಹೊರಸ್ಲ ಹೆಣ್ಸಿದ, ಎಲ್ಲ ಮಾಡಿದ. ಈಕಿ ಮಗುವಿಗೆ ಜನ್ಮವನ್ನು ಕೊಟ್ಲು. ಹೇಳ್ತೀನ್ರಿ, ದಿನಾಲು ಆಕಿಗೆ ನೀರು ಕಾಸುದು, ಅಗಟಿ ಇಡುದು, ಆಕಿ ಕೊಬ್ಬರಿ ಖಾರ ಕೊಡುದು, ಆಕಿಗೆ ಬಿಸಿ ಬಿಸಿ ನೀರು ಹಾಕುದು, ಅರಿಶಿನ ಹಚ್ಚುದು, ಎಣ್ಣೆ ಹಚ್ಚುದು ಯಾರು ಮಾಡಾಕತ್ತಿದ್ರ? ಅವ್ನು ಎಲ್ಲಿ ಹೋಗಿದ್ ಗಂಡ? ಅದು ಪಂಢರಪುರ ಸೇರಿತ್ತು. ಪಂಢರಪುರ ವಿಠಲ್ ಎಲ್ಲಿಗೆ ಬಂದ? ಅವನ ಮನೆಗೆ ಬಂದು ಹೆಂಡತಿ ಬಾಣಂತನ ಮಾಡಾಕತ್ತಿದ್ರಿ. ಹೋದ ಆಸಾಮಿ ಅತ್ತ ಹೋತು. ತಿಂಗಳು ಎರಡು ತಿಂಗಳು ಗಪ್ಪ ಗಪ್ಪ, ಮೂರು ತಿಂಗಳು ಆತು. ಮತ್ತು ಪಂಡ್ರಾಪುರಕ್ಕೆ ಹೋಗಿ ವಾಪಸ್ ಬರ್ಬೇಕಲ್ರಿ. ಅಲ್ಲಿ ಹೋದ್ಮೇಲೆ ನೆನಪಾತತ್ತ ಅವನಿಗೆ, ಅಲ್ಲ ಇವನ ನಾನು ಹೆಂಡ್ತಿ ಮನೆಯಾಗ ಬಿಟ್ಟು ಬಂದೀನಿ ನೋಡ್ರಿ. ದಿಂಡೆ ಮುಗೀತ್ರಿ, ವಾರ್ಕರಿ ಮುಗೀತು. ಅವಾಗ ನೆನಪಾಗಿ ನಮ್ಮ ಅತ್ತೆ ಹೋಗ್ಯಾಳ, ಏನು ಮಾಡ್ಯಾಳ ಅಂತೇಳಿ ಮನೆಗೆ ಬಂದು ನೋಡ್ತಾನ. ಹೇಳ್ತೀನು, ಹೆಂಡ್ತಿ ನಮ್ಮವ್ವ ಇವತ್ತ ಊರಿಗೆ ಹೋದ್ಲ್ರಿ ಅಂದ್ಲಕ್ಕೆ. ನೀವು ಇವತ್ತು ಬರ್ತನಂದಿದ್ರತ್ತ, ನೀವೇನೋ ಪಂಢರಪುರಕ್ಕೆ ಹೋಗಿದ್ರತ್ತ, ನಮ್ಮವ್ಗ ಹೇಳಿ ಹೋಗಿದ್ರತ್ತ, ಅದಕ್ಕೆ ನಮ್ಮವ್ವ ಬಂದ ಕುಳ್ಳು ಹಚ್ಚಿದ್ಲು ನೋಡ್ರಿ, ಕುಳ್ಳು ಹಚ್ಚಿದ್ಲು, ಅರ್ಸ್ಲ ಎಣ್ಸಿದ್ಲು, ನನಗೆ ಮೂರು ತಿಂಗಳು ಬಾಣಂತನ ಮಾಡಿದ್ಲು, ಕೊಬ್ಬರಿ ಖಾರ ಕೊಟ್ಲು, ಅರಿಶಿನ ಹಚ್ಚಿದ್ಲು, ಎಣ್ಣೆ ಹಚ್ಚಿದ್ಲು, ಸುಡು ಸುಡು ನೀರು ಕಾಸಿ ಕಾಸಿ ಹಾಕಿದ್ಲು, ಬಾಣಂತನ ಭಾಳ ಚಂದ ಮಾಡ್ಯಾಳ ನಮ್ಮವ್ವ ಅಂತ ಅಂದ್ಲಕ್ಕೆ. ಯಾರು? ಚೋಕ್ಯಾ ಮಿಳ್ಯಾಣ ಹೆಂಡ್ತಿ. ಅವ್ ಕಣ್ಣಿಗೆ ನೀ ಕಣ್ಣಾಗ ನೀರು ತುಂಬಿ ಬಂದು ಅವನಿಗೆ, ಅಯ್ಯೋ ಪರಮಾತ್ಮನ ಎಂತಹ ಮೂಢನಿದ್ದೀನಿ ದೇವರೇ, ನಿನ್ನ ಸಲುವಾಗಿ ನಾ ಅಲ್ಲಿಗೆ ಹೋದ್ರ ನನ್ನ ಸಂಸಾರ ಶುದ್ಧ ಮಾಡಾಕ ನನ್ನ ಅತ್ತಿ ರೂಪದೊಳಗೆ ಬಂದು ನಾನು ಹೆಂಡತಿ ಬಾಣಂತನ ಮಾಡಿದೆಲ್ಲೋ ಪರಮಾತ್ಮ, ನಾ ನಿನಗೇನು ಕೊಟ್ಟಿನಪ್ಪ, ನಾ ನಿನಗೇನು ಕೊಟ್ಟೀನಿ? ಹೆಂಗ್ರಿ ಕೊಡ್ರಿ. ಯೋಗ ಕ್ಷೇಮ. ಯೋಗ ಅಂದ್ರೇನು? ದೊರೆಯಲಾರದ ವಸ್ತುಗಳ ಪ್ರಾಪ್ತಿ ಮಾಡಿಸಿಕೊಡ್ತಾನ ಮತ್ತು ಯಾವ ದೊರ್ತದ ಅದನ್ನ ಅವನೇ ಸಂರಕ್ಷಣೆ ಮಾಡ್ತಾನ. ಯೋಗ ಕ್ಷೇಮಂ ವಹಾಮ್ಯಹಂ. ಯಾವಾಗ? ಅನನ್ಯಾಶ್ಚಿಂತೆಯಂತೋ ಮಾಂ, ಯಾರು ನನ್ನನ್ನು ಅನನ್ಯವಾಗಿ ಸ್ಮರಿಸುತ್ತಾರೆ. ನಮ್ಮ ಗುರಿ ಏನಾಗ್ಬೇಕ್ರಿ? ಪರಮಾತ್ಮ ಆಗಬೇಕು. ನಮ್ಮ ಗುರಿ ಏನಾಗಬೇಕು ಅಂದ್ರೆ ದೇವ್ರ ಆಗಬೇಕು. ನಮ್ಮ ಗುರಿ ಏನಾಗಬೇಕು ಅಂತಂದ್ರೆ ಜೀವನ ಗುರಿ ದೇವನಾಗಬೇಕು, ಜೀವಾತ್ಮನ ಗುರಿ ಪರಮಾತ್ಮನಾಗಬೇಕು. ಅವಾಗಣ ಮಾತ್ರ ಏನಾಗ್ತದ ಅಂತ ಕೇಳಿದ್ರೆ ಪರಮಾತ್ಮ ನಮ್ಮಂತಕ್ಕೆ ಬಂದು ನಮ್ಮಂಗ ಇರಾಕ ಸಾಧ್ಯ ಅದ.